ನಮಸ್ಕಾರ ಸ್ನೇಹಿತರೆ, ರಾಜ್ಯ ರಾಜಕಾರಣದಲ್ಲಿ ಮತ್ತೆ ಕಿಚ್ಚು ಹತ್ತಿದೆ. ಈ ಬಾರಿ ಅಖಾಡ ಒಂದೇ, ಅಬ್ಕಾರಿ ಇಲಾಖೆ. ಕಾದಾಟದ ನಾಯಕರು ಒಂದು ಕಡೆ ಡಿಸಿಎಂ ಡಿಕೆ ಶಿವಕುಮಾರ್, ಇನ್ನೊಂದು ಕಡೆ ಬಿಜೆಪಿ ರಾಜ್ಯಾಧ್ಯಕ್ಷ ಬಿವೈ ವಿಜಯೇಂದ್ರ. ಇದು ಕೇವಲ ಆರೋಪ ಪ್ರತ್ಯಾರೋಪ ಅಲ್ಲ, ಇದು ನೈತಿಕತೆಯ ಸಮರ, ರಾಜಕೀಯ ಯುದ್ಧ. ಬನ್ನಿ ಅದರ ಬಗ್ಗೆ ತಿಳಿಸ್ತೀವಿ. ಅದಕ್ಕೂ ಮುಂಚೆ ನಮ್ಮ ಪಿಕೆ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನಷ್ಟು ಪೊಲಿಟಿಕಲ್ ಅಪ್ಡೇಟ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸ್ನೇಹಿತರೆ, ರಾಜ್ಯದಲ್ಲಿ ಅಬ್ಕಾರಿ ಹಗರಣದ ಸದ್ದು ಜೋರಾಗಿದೆ. ಆಡಳಿತಾರೂಢ ಕಾಂಗ್ರೆಸ್ ವಿರುದ್ಧ ಪ್ರತಿಪಕ್ಷ ಬಿಜೆಪಿ ಭಾರೀ ಆರೋಪಗಳ ಮಳೆಯನ್ನು ಒಂದು ಕಡೆ ಸುರಿಸ್ತಿದೆ. ಇದು ಕೇವಲ ಆರೋಪವಲ್ಲ, ಇದು ಸರ್ಕಾರದ ಮೇಲೆ ನೇರ ವಾಕ್ಪ್ರಹಾರ ಅನ್ನುವಂತಾಗಿದೆ. ಬಿಜೆಪಿ ರಾಜ್ಯಾಧ್ಯಕ್ಷರಾದ ಬಿವೈ ವಿಜಯೇಂದ್ರ ಮತ್ತಷ್ಟು ಗಂಭೀರವಾಗಿ ಆರೋಪ ಮಾಡಿದ್ರು. ಅಬ್ಕಾರಿ ಸಚಿವರು ರಾಜೀನಾಮೆ ಕೊಟ್ರೆ ಯಾರ್ಯಾರ ಬುಡಕ್ಕೆ ಬರುತ್ತದೋ ಗೊತ್ತಿಲ್ಲ ಅಂದ್ರು. ಜೊತೆಗೆ ಅದರಲ್ಲೇ ಭಯ ಅವರಿಗೆ, ಅದಕ್ಕೆ ಅವರನ್ನು ಸರ್ಕಾರ ರಕ್ಷಿಸಲಾಗ್ತಿದೆ ಅಂದ್ರು. ಅಷ್ಟೇ ಅಲ್ಲ ಕಣ್ರಿ, ಗ್ಯಾರಂಟಿ ಯೋಜನೆಗಳಿಗೆ ಹಣ ಸಾಲ್ತಾ ಇಲ್ಲ. ಮತ್ತೊಂದು ಕಡೆ ಅಬ್ಕಾರಿ ಇಲಾಖೆಯಲ್ಲಿ ಟಾರ್ಗೆಟ್ ಕೂಡ ಹೆಚ್ಚಿಸಲಾಗ್ತಾ ಇದೆ. ಇನ್ನು ಕರ್ನಾಟಕವನ್ನು ಕುಡುಕರ ರಾಜ್ಯವಾಗಿಸುವ ಯತ್ನ ನಡೆಸಲಾಗ್ತಿದೆ. ಮನಸ್ಸು ಇಚ್ಛೆ ಲಿಕ್ಕರ್ ಲೈಸೆನ್ಸ್ಗಳನ್ನು ಕಾಂಗ್ರೆಸ್ ಸರ್ಕಾರ ಕೊಡ್ತಿದೆ ಅನ್ನೋ ಆರೋಪದ ಜೊತೆಗೆ ಮೊದಲು ರಾಜೀನಾಮೆ ಕೊಡಿ, ಆಮೇಲೆ ತನಿಖೆ ಮಾಡಿ ಅಂತ ಇದೇ ಬಿಜೆಪಿ ಹಾಗೂ ಜೆಡಿಎಸ್ ಆಗ್ರಹಿಸ್ತಾ ಇದ್ದಾರೆ. ಇತ್ತ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಮೌನವಾಗಿ ಕೂತಿಲ್ಲ. ಬಿಜೆಪಿ ವಿರುದ್ಧ ಕಿಡಿಕಾರಿದ್ದಾರೆ. ಬಿಜೆಪಿ ಆಡಳಿತದ ಸರ್ಕಾರದಲ್ಲಿ ಸಾಕಷ್ಟು ಹಗರಣಗಳು ನಡೆಯುತ್ತಿವೆ. ಅದರಲ್ಲೂ ಪಿಎಸ್ಐ ನೇಮಕಾತಿಯಲ್ಲಿ ಬಿಜೆಪಿ ಸರ್ಕಾರದ ಕಾಲದಲ್ಲಿ ಅಕ್ರಮ ನಡೆದಿತ್ತು. ಆಗ ಯಾರು ರಾಜೀನಾಮೆ ಕೊಟ್ರು ಅಂತ ನೇರ ಪ್ರಶ್ನೆ ಹಾಕಿದ್ರು. ಇದು ಕೇವಲ ರಾಜಕೀಯ ಅಲ್ಲ, ದಲಿತ ಸಚಿವರಿಗೆ ತೊಂದರೆ ನೀಡುವ ಪ್ರಯತ್ನ ಅಂತ ಡಿಸಿಎಂ ಹಾಗೂ ಕನಕಪುರದ ಬಂಡೆ ಡಿಕೆಶಿ ಗಂಭೀರ ಆರೋಪ ಮಾಡಿದ್ರು. ಅಷ್ಟೇ ಅಲ್ಲ ಕಣ್ರಿ, ಮನರೇಗಾ ಯೋಜನೆ ಬಗ್ಗೆ ಮಾತನಾಡಿದ ಇದೇ ಡಿಕೆಶಿ ವಾರ್ನಿಂಗ್ ಕೊಡೋ ರೀತಿಯಲ್ಲಿ ಮಾತಾಡಿದ್ರು. ಪ್ರತಿ ಪಂಚಾಯಿತಿಗೂ ಕೆಲಸ ನಿರ್ಧಾರ ಮಾಡುವ ಅಧಿಕಾರ ಇತ್ತು, ಈಗ ಕೇಂದ್ರ ಸರ್ಕಾರವೇ ಎಲ್ಲವನ್ನೂ ನಿರ್ಧರಿಸುತ್ತಿದೆ ಅನ್ನೋದರ ಜೊತೆಗೆ ವಿರೋಧ ಪಕ್ಷ ಬಿಜೆಪಿಗೆ ಡಿಕೆಶಿಯ ನೇರ ಸವಾಲ್ ಹಾಕಿದ್ರು. ಒಟ್ಟಿನಲ್ಲಿ ಸ್ನೇಹಿತರೆ, ಅಬ್ಕಾರಿ ಅಖಾಡದಲ್ಲಿ ರಾಜಕೀಯ ಕಾದಾಟ ತೀವ್ರವಾಗಿದೆ. ಇದು ಹಗರಣದ ರಾಜಕೀಯವೇ ಅಥವಾ ರಾಜಕೀಯದ ಹಗರಣವೇ? ರಾಜೀನಾಮೆ ಆಗುತ್ತಾ, ತನಿಖೆ ನಡೆಯುತ್ತಾ, ಯಾರ್ಯಾರ ಹೆಸರು ಹೊರಬರುತ್ತಾ? ಇದಕ್ಕೆ ಉತ್ತರ ಮುಂದಿನ ದಿನಗಳಲ್ಲಿ ಸಿಕ್ಕರೂ ಸಿಗಬಹುದು. ಇಂತಹ ಪವರ್ ಪ್ಯಾಕ್ಡ್ ಕರ್ನಾಟಕ ರಾಜಕೀಯ ಅಪ್ಡೇಟ್ಸ್ಗಾಗಿ ನಮ್ಮ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ನಾನು ಪ್ರವೀಣ್ ಕುಮಾರ್, ನೀವು ನೋಡ್ತಾ ಇದ್ದೀರಾ ಪಿಕೆ ನ್ಯೂಸ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಜೈ ಕರ್ನಾಟಕ.